ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವಿಟ್ಟು ಅಧಿಕಾರಕ್ಕೆ ತಂದಿತು, ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಆ ವಿಶ್ವಾಸ ಉಳಿಸಿಕೊಳ್ಳುವುದರಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲಗೊಂಡಿದ್ದು ದುರಂತ ಎಂದು eddelu karnataka ಗೌಸ್ ಮೋಹಿಯುದ್ದೀನ್ ಹೇಳಿದರು.
ಈ ತಂತ್ರಗಾರಿಕೆಯ ಇವತ್ತಿನ ಏನು ಅಲ್ಲಿ ಕೈಗಾರಿಕಾ ಮಂತ್ರಿ ಇದ್ದಾರಲ್ಲ ಪಾಟೀಲ್ರವರು, ಈ ಕುತಂತ್ರವನ್ನು ಪಾಟೀಲ್ರವರು ಮಾಡ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯಾಗಿಯೂ ಕೂಡ ಒಬ್ಬ ಮನುಷ್ಯ ತನ್ನ ಸ್ವಂತ ಅಭಿಪ್ರಾಯದಿಂದ ಅವನು ಕೊಡೋದಾದರೆ ಸರಿ, ಆದರೆ ಇದು ಬಲಾತ್ಕಾರದಿಂದ ಕಿತ್ತುಕೊಳ್ಳುವಂಥ ಕೆಲಸ ಅಭಿವೃದ್ಧಿ ಹೆಸರಿನಲ್ಲಿ ಕಾರ್ಪೊರೇಟ್ ಕಂಪನಿಗಳ ಅವರ ಗುಲಾಮರಾಗಿ ಕೆಲಸ ಮಾಡುವಂಥ ಇವರಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅಲ್ಲಿಯ ರೈತರನ್ನು ಕೂಡ ಭೇಟಿಯಾಗುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ನಮ್ಮ ಸಂಘಟನೆಯಿಂದ. ಈಗಾಗಲೇ ಬೆಂಗಳೂರಲ್ಲಿ ಕೂಡ ಪತ್ರಿಕಾಗೋಷ್ಠಿ ಹನ್ನೆರಡು ಮೂವತ್ತಕ್ಕಿದೆ. ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಅಲ್ಲಿ ದೇವನಹಳ್ಳಿಗೆ ಹೋಗ್ತಾರೆ. ಇಡೀ ರಾಜ್ಯಾದ್ಯಂತ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೇಬೇಕು. ಕೊಟ್ಟ ಮಾತಿಗೆ ಏನಾದರೂ ತಪ್ಪಿದರೆ, ಯಾಕಂದರೆ ಇದು ಈ ಕೊಟ್ಟ ಮಾತು ನಾವು ಇವತ್ತಲ್ಲ, ಸರ್ಕಾರ ಬರೋದಕ್ಕಿಂತ ಮುಂಚೆನೇ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಸರ್ಕಾರಕ್ಕೆ ಕೊನೆ ಗಳಿಗೆಯಲ್ಲಿ ನಾವು ಇವತ್ತು ಕಿವಿ ಮಾತನ್ನು ಹೇಳ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ರೈತರ ಭೂಮಿ ಆಗಲಿ, ಅಲ್ಲಿ ದೇವನಹಳ್ಳಿ ಮಾತ್ರ ಅಲ್ಲ, ಎಲ್ಲಿದೆ ಆಗಿರ್ಬೋದು, ಬಲಾತ್ಕಾರವಾಗಿ ಸರ್ಕಾರ ಏನಾದರೂ ವಶಪಡಿಸಿಕೊಂಡ್ರೆ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡುವುದು ಕೂಡ ಅನಿವಾರ್ಯ ಆಗಿದೆ. ಅಲ್ಲಿ ಮಾತ್ರ ಅಲ್ಲ, ದೇವನಹಳ್ಳಿ ಇಲ್ಲೂ ಕೂಡ ನಡೀತಾರೆ. ನಿಮ್ಗೆ ಗೊತ್ತಾಗಲ್ಲ, ಎಷ್ಟು ಜನ ಗುಡಿಸಲುಗಳನ್ನು ಬಿಟ್ಟಾಕಿ ಬಿಸಾಕಿದ್ದಾರೆ. ಕಡೂರಲ್ಲಿ ರಾತಾರಾತ್ರಿ ಹಕ್ಕುಪತ್ರ ಇದ್ದಂಥ ಸುಮಾರು ನೂರು ಕುಟುಂಬವನ್ನು ರಾತಾರಾತ್ರಿ ಕಿತ್ತು ಬಿಸಾಕಿಬಿಟ್ಟು ಈಗಾಗಲೇ ಮೂರು ವರ್ಷ ಆಯಿತು, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ. ಒಂದು ಸಲ ಅವ್ರ ಕೈ ಸಿಕ್ಕಿದ ಮೇಲೆ ಯಾವುದೇ ಕಾರಣಕ್ಕೂ ಅವರು ಯಾವುದೇ ರೀತಿಯ ಪರಿಹಾರ ಸರಿಯಾಗಿ ಕೊಡೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಇಲ್ಲ. ಆದ್ದರಿಂದ ಇವತ್ತು ಯಾವುದೇ ಕಾರಣಕ್ಕೂ ಸರ್ಕಾರ ತಗೊಳ್ ತಗೊಳ್ಳುವಂತಹ ನಿರ್ಧಾರ ನಾಳೆ ನಾಳೆ ಮೀಟಿಂಗ್ ಕರೆದಿದ್ದಾರೆ, ನಮಗೂ ಲೆಟರ್ ಕಳಿಸಿದ್ದಾರೆ, ನಮ್ಮ ಕಡೆಯಿಂದಲೂ ಕೂಡ ಐದು ಜನ ಹೋಗ್ತಾರೆ ಅಲ್ಲಿಗೆ. ಯಾವುದೇ ಕಾರಣಕ್ಕೂ ಸರ್ಕಾರ ತೀರ್ಮಾನ ತಗೊಳ್ಳೋದು ಆ ದೇವನಹಳ್ಳಿ ರೈತರ ಪರವಾಗಿ ಇರಬೇಕು ಅನ್ನೋ ಒತ್ತಾಯಕ್ಕೆ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನಾದರೂ ಬಲವಂತವಾಗಿ ನೀವು ರೈತರ ಜಮೀನನ್ನು ನೀವು ಕಿತ್ಕೊಂಡ್ರೆ ನಿಮ್ಮ ಅಧಿಕಾರವನ್ನು ನಾವು ಖಂಡಿತವಾಗಿ ಕಿತ್ಕೊಳ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ನಾವು ಫಸ್ಟ್ ಸರ್ಕಾರ ಬಂದಾಗಲೇ ಅವರಿಗೆ ಒಂದು ಮಾತನ್ನು ಹೇಳಿದ್ದೆ, ನೇರವಾಗಿ ಹೇಳಿದ್ದು ನಾವು, ಏನು ನಿಮ್ಮ ಈ ಗ್ಯಾರಂಟಿಗಳು ಈಗೇನು ಕೊಟ್ಟಿದ್ದೀರಿ, ಆ ಗ್ಯಾರಂಟಿಗಳಲ್ಲಿ ಕೆಲವರಿಗೆ ಅನುಕೂಲ ಆಗ್ಬೋದು, ಆದರೆ ಅದು ಶಾಶ್ವತ ಗ್ಯಾರಂಟಿ ಅಲ್ಲ. ಶಾಶ್ವತ ಗ್ಯಾರಂಟಿ ಆಗಬೇಕಾದ್ರೆ ಪ್ರತಿಯೊಬ್ಬನಿಗೂ ಕೂಡ ಎರಡು ಎಕರೆ ಭೂಮಿಯನ್ನು ನೀವು ಕೊಡಲೇಬೇಕು. ಆ ಭೂಮಿಯಿಂದ ಅವನು ಉಳುಮೆ ಮಾಡಿ ಸ್ವಾಭಿಮಾನವಾಗಿ ಬದುಕಬೇಕು. ಯಾವುದೇ ಕಾರಣಕ್ಕೂ ಅವನು ಯಾವತ್ತೂ ಕೂಡ ಮಾರಾಟ ಮಾಡಬಾರ್ದು ಅನ್ನುವ ಕಂಡೀಷನ್ ಮೇಲೆ ಎರಡು ಎಕರೆ ಭೂಮಿ ಕೊಡಬೇಕು ಅಂತ ನಾವು ಒತ್ತಾಯವನ್ನು ಮಾಡಿದ್ದೀವಿ. ಅದೇ ಒತ್ತಾಯವನ್ನು ಈಗಲೂ ಕೂಡ ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಳೆ ಈ ವಿಶ್ವಾಸದ ಕೊನೆ ತಂತುವಿನ ಅಗ್ನಿ ಪರೀಕ್ಷೆ. ದೇವನಹಳ್ಳಿ ವಿಚಾರದಲ್ಲಿ ಕಂಪನಿ ಹಿತಾಸಕ್ತಿಯನ್ನೇ ಮುಂದಿಟ್ಟುಕೊಂಡು ರೈತ ಹಿತಾಸಕ್ತಿಗೆ ವಿರುದ್ಧವಾದ ನಿಲುವನ್ನ ಸರ್ಕಾರ ತೆಗೆದುಕೊಂಡಿದ್ದೇ ಆದಲ್ಲಿ ಅದು ಅತಿದೊಡ್ಡ ವಿಶ್ವಾಸಘಾತಕವಾಗುತ್ತದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಬಹುದೊಡ್ಡ ಬೆಲೆ ತೆರಬೇಕಾಗಿ ಬರುತ್ತದೆ ಎಂದು ಹೇಳಿದರು.